ಅವರನ್ನು ಆಗ ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಮೊಹಮ್ಮದ್ ಜುಬೇರ್ ಅವರನ್ನು ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ, ಹಾರಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಪೂಜ್ಯ ಮಹಾಪೌರರಾಗಿರ್ತಕ್ಕಂಥ ಶ್ರೀಯುತ ಮುಲ್ಲಂಗಿ ನಂದೀಶ್ ಅವರು ಸಹಿತ ಅವರು ಆಗಮಿಸಿದ್ದಾರೆ, ಅವರನ್ನು ಸಹಿತ ಸ್ವಾಗತಿಸಬೇಕೆಂದು ಕೇಳಿಕೊಳ್ತಾ ಆಗಮ ಹಾಗೆ ಸನ್ಮಾನ್ಯ ಶ್ರೀ ಎಸ್ ವಿ ಪಂಪಾಪತಿ ಅವರಿಗೆ ಹೂಗುಚ್ಛ ನೀಡುವ ಮೂಲಕ ಸ್ವಾಗತಿಸಬೇಕು. ಡಿ ಎಚ್ ಅವರು ಇಲ್ಲಿ ಆಗಮಿಸಿದ್ದಾರೆ, ಅವರು ಸಹಿತ ವೇದಿಕೆ ಮೇಲೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇನೆ. ಇಲ್ಲಿ ಸೈಡ್ ನಿಂತಿರ್ತಕ್ಕಂಥ ಎಲ್ಲರೂ ಆ ಕಡೆ.
ಬೆನ್ನಿಂದ ಬರ್ತಾ
भागं यथा पूर्वे सञ्जानाना उपासते सञ्जानाना उपासते उपासते।
ಭಾಗವನ್ನು ಬಲಕ್ಕೆ ತಿರುಗಿಸಿ ನೋಡಿ, ನೋಡು ಚೆನ್ನಾಗಿ ಬಲಕ್ಕೆ ತಿರುಗಿಸಿ ನೋಡ್ಬೇಕು. ಬಲಕ್ಕೆ, ನಿಮ್ಮ ಬಲಕ್ಕೆ ನೇರ ಬಂದು ಸುತ್ತ ನಿಮ್ಮ ಶೋಲ್ಡರ್ಸ್ಗೆ ಟಚ್ ಆಗ್ಬೇಕು, ಚೆನ್ನಾಗಿ ಟಚ್ ಆಗ್ಬೇಕು. ಸೈಡಿನ ಭಾಗದಲ್ಲಿ ಯಾವುದೇ ನೋವು ಬರೋಲ್ಲ ಕತ್ತಿಗೆ. ಎರಡು ಕೈ ಎರಡು ಕೈ ಅಗಲ ಮಾಡಿ ಎದೆ ಮೇಲೆ ತಗೊಳ್ಳಿ. ಎಡಗೈ ಅದೇ ರೀತಿ ಇರಲಿ. ನಿಧಾನವಾಗಿ ಎಡಕ್ಕೆ ತಿರುಗಿಸಿ, ಎಡಗೈಯನ್ನು ಎಡಕ್ಕೆ ತಿರುಗಿಸಿ, ಹಿಂದೆ ಬ್ಯಾಕ್ ಸೈಡ್ ನೋಡ್ಬೇಕು. ಎರಡು ಕೈ ಮುಂದೆ ಲಾಕ್ ಮಾಡಬೇಕು, ಬೆರಳು ಜೋಡಣೆ ಇಡಬೇಕು, ಎರಡು ಕೈಗಳು ತಲೆ ಮೇಲೆ ತಗೊಳ್ಳಿ, ಎರಡು ಕೈ ಟರ್ನ್ ಮಾಡಿ ಆಕಾಶ ನೋಡ್ಬೇಕು. ಸರ್ ಅಲ್ಲೇ ಅಲ್ಲಿ ಸ್ವಲ್ಪ ನಾವು ಬೆರಳು ಪ್ರೆಸ್ ಮಾಡ್ತಾ ಮೇಲೆ ತಗೋಬೇಕು, ಬೆರಳು ಪ್ರೆಸ್ ಮಾಡ್ತಾ ಮೇಲೆ, ನಿಮ್ಮ ಕಾಲು ಬೆರಳು ಪ್ರೆಸ್ ಮಾಡಿ ಮೇಲೆ ತಗೋ. ಬಲಗೈಯನ್ನು ಪ್ರೆಸ್ ಮಾಡ್ತಾ ಮೇಲೆ ಕುತ್ಕೊಳ್ಳಿ, ಪ್ರೆಸ್ ಮಾಡಿ ಮೇಲೆ ಕುತ್ಕೊಳ್ಳಿ. ಇಪ್ಪತ್ತೈದು ಎಲ್ಲರೂ ಚೆನ್ನಾಗಿ ಮಾಡಿದ್ದೀರ, ವೆರಿ ನೈಸ್. ಅದು ಆಕ್ಟಿವೇಶನ್ ಆದಾಗ ನಮಗೆ ಏಕಾಗ್ರತೆ ಜಾಸ್ತಿ ಆಗುತ್ತೆ.
ಜೊತೆ ಹೈ ಬಿ ಪಿ ಮತ್ತು ಲೋ ಬಿ ಪಿ ನಾರ್ಮಲ್ ಆಗುತ್ತೆ, ಪ್ಯಾರಲಿಸ್ ಹತ್ರಕ್ಕೆ ಬರಲ್ಲ. ಜೊತೆಗೆ ಎನಿ ಟೈಪ್ ಆಫ್ ಸ್ಕಿನ್ ಅನ್ನ ಈಗ ಫಸ್ಟ್ ನಾಸಿಕ ಮುದ್ರಾ ಹೇಳು ಮತ್ತು ಮಿಡ್ಲ್ ಫಿಂಗರ್ನ ಕ್ಲೋ ಕ್ಲೋಸ್ ಮಾಡ್ಕೊಂಡು ಒಳಗಡೆ ಹೆಬ್ಬೆರಳಿಂದ ಬಲ ಮೂಗನ್ನು ಮುಚ್ಚಬೇಕು. ಬಲ ಮೂಗನ್ನು ಮುಚ್ಚಿಬಿಟ್ಟು ಎಡಗಡೆಯಿಂದ ಉಸಿರು ತಗೋಬೇಕು. ನಿಮ್ಮಲ್ಲಿ ಗಮನದಲ್ಲಿಡಬೇಕು. ಅಲ್ಲಿ ಒಂದು ಆಜ್ಞಾ ಚಕ್ರ ಇದೆ, ಅದ್ರ ಜೊತೆಗೆ ಮೆದುಳಿನಲ್ಲಿ ಒಂದು ಸಹಸ್ರ ಚಕ್ರ ಇದೆ. ಟರ್ನ್ ಮಾಡಬೇಕು. ಬಲಪಾದ, ನಿಮ್ಮ ಬಲಪಾದ ಬಲಕ್ಕೆ ಟರ್ನ್ ಮಾಡಬೇಕು. ಎಸ್, ಚೆನ್ನಾಗಿ ಉಸಿರು ತಗೊಳ್ಳಿ. ಫಸ್ಟ್ ಉಸಿರು ತಗೊಳ್ಳಿ ಚೆನ್ನಾಗಿ. ಈಗ ಬಲಗೈಯಿಂದ ಬಲಪಾದ ಹಿಡ್ಕೊಳ್ಳಿ. ಸ್ಟ್ರೇಟ್ ಆಗಿರ್ಬೇಕು, ಎಡಗೈ ಸ್ಟ್ರೇಟ್ ಆಗಿರ್ಬೇಕು. ಆಕಾಶ ನೋಡಿ. ಎಸ್, ಆಕಾಶ ನೋಡ್ಬೇಕು. Very good, very good, very good. ಹಾ, ವಾಪಸ್ ಬನ್ನಿ. ಈಗ ಬಲಗ ಸ್ಟ್ರೇಟ್ ಮಾಡ್ಕೊಂಬಿಡಿ ಫಸ್ಟ್. ಈಗ ಎಡ ಪಾದವನ್ನು ಟರ್ನ್ ಮಾಡಿ, ಚೆನ್ನಾಗಿ ಉಸಿರು ತಗೊಳ್ಳಿ. ಎಡಕ್ಕೆ ಡೌನ್ ಮಾಡಿ, ಡೌನ್ ಮಾಡಿ ನಿಮ್ಮ ಪಾದ ಹಿಡ್ಕೊಳ್ಳೋ ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ. Very good, very good, very good. ಹಾ, ವಾಪಸ್ ಬನ್ನಿ, ವಿಶ್ರಾಮ್ ಕೊಡಿ. ಈಗ ನಿಂತ ಆಸನ ಮುಗಿದ್ಬಿಟ್ಟು ಈಗ ಕುತ್ಕೊಳ್ಳೋ ಆಸನಗಳು ಬರ್ತವೆ. ಅದರಲ್ಲಿ ಏಳು ಭಂಗಿ ಇರುತ್ತೆ. ಎಲ್ಲರೂ ಕಾಲು ಚಾಚಿ ಕುತ್ಕೊಂಬಿಡಿ, ಎಲ್ಲರೂ ಕಾಲು ಚಾಚಿ ಕುತ್ಕೊಂಬಿಡಿ.
सङ्गच्छध्वं संवदध्वं सङ्गच्छध्वं संवदध्वं संवो मनांसि जानता संवो मनांसि जानता देवा भागं यथा पूर्वे देवा भागं यथा पूर्वे सञ्जानाना उपासते सञ्जानाना।
ಖಾಲಿ ಮಾಡ್ತಾ ನಿಮ್ಮ ಕತ್ತನ್ನು ಕೆಳಗೆ ಭೂಮಿಗೆ ತಾಕೆ ಭೂಮಿ ನೋಡ್ತಾ ಇರಬೇಕು. ಭೂಮಿ ನಿಮ್ಮ ಕತ್ತಿನ ಭಾಗ ಡೌನ್ ಮಾಡಬೇಕು. ನಿಮ್ಮ ದೃಷ್ಟಿ ಕೆಳಗಡೆ ಭೂಮಿ ನೋಡ್ತಾ ಇರಬೇಕು.
ಹ್ಮ್ ಈಗ ಮೇಲೆ ಬನ್ನಿ, ಮತ್ತೆ ಚೆನ್ನಾಗಿ ಉಸಿರು ತಗೊಳ್ಳಿ. ಈಗ ನೇರ ಇರಬೇಕು, ನೇರ ದೃಷ್ಟಿ ನೇರವಾಗಿರ್ಬೇಕು. ಆ ಉಸಿರನ್ನು ಖಾಲಿ ಮಾಡ್ತಾ ನಿಮ್ಮ ಕತ್ತು ಮತ್ತು ಕಿವಿಯನ್ನು ನಮ್ಮ ಶೋಲ್ಡರ್ಸ್ಗೆ ಟಚ್ ಮಾಡಬೇಕು. ಎಸ್, ಎಲ್ಲರೂ ಚೆನ್ನಾಗಿ ಮಾಡ್ತಾ ಇದ್ದೀರಾ? ಹಾ, ನೇರ ಬಂದು ಉಸಿರು ತಗೊಳ್ಳಿ. ಮತ್ತೆ ಉಸಿರು ಖಾಲಿ ಮಾಡ್ತಾ ನಿಮ್ಮ ಕತ್ತನ್ನು ಎಡಕ್ಕೆ ಟರ್ನ್ ಮಾಡಿ ನಮ್ಮ ಕಿವಿಯನ್ನು ನಮ್ಮ ಶೋಲ್ಡರ್ಸ್ಗೆ ಟಚ್ ಮಾಡಬೇಕು. ನೇರ ಬನ್ನಿ. ಮತ್ತೊಂದ್ಸಲ ಹೊಟ್ಟೆಯ ಭಾಗ ಕರಗಿ ಹೋಗ್ಬಿಡುತ್ತೆ. ಚೆನ್ನಾಗಿ ಹಿಂದೆ ಬ್ಯಾಕ್ ಸೈಡ್. ಹಾ, ವಾಪಸ್ ಬನ್ನಿ. ಈಗ ಎರಡು ಕೈ ಮುಂದಕ್ಕೆ ಚಾಚಿ, ಸೈಡ್ಗೆ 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 ಪ್ಲೀಸ್. ಈಗ ಎಡಗೈ ಒಳಗೆ ತಗೊಳ್ಳಿ. ಎಡಗೈ ಎಲ್ಲಿರಬೇಕು? ಎದೆ ಮೇಲಿರಬೇಕು. ಈ ಬಲಕ್ಕೆ ಬ್ಯಾಕ್ ಸೈಡ್ ಟರ್ನ್ ಆಗಿ ನಮ್ಮ ಎದೆಗೆ, ನಮ್ಮ ಕತ್ತಿನ ಭಾಗಕ್ಕೆ, ನಮ್ಮ ಮೊಣಕಾಲಿಗೆ, ನಮ್ಮ ಸೊಂಟದ ಭಾಗಕ್ಕೆ ಒಳ್ಳೆ ಎಕ್ಸರ್ಸೈಸ್ ಆಗುತ್ತೆ. ಎಸ್, ನೇರ ಬನ್ನಿ, ವಿಶ್ರಾಮ ಕೊಡಿ. ಈಗ ಮುಂದಿನ ಆಸನ ಟೀ, ಇದು ಜ್ಯೂಸ್ ಕುಡಿಯೋಣ ಅಷ್ಟೇ, ಯಾಕಂದ್ರೆ ಯೋಗದಲ್ಲಿ ಜ್ಯೂಸ್ ಕುಡಿಬೇಕು. ನಿಧಾನವಾಗಿ ಮೊಣಕಾಲು ಬೆಂಡ್ ಮಾಡಿ, ಬೆಂಡ್ ಬೆಂಡ್ ಬೆಂಡ್. ಅಪ್ಪ ಕ್ಯಾ ಬಾತ್ ಹೈ, ಅಚ್ಚಾ ಕರೆ ಸಭಿ ಲೋಗ. ಹಾ, ಅಪ್, ಮತ್ತೊಂದ್ಸಲ down. Yes yes yes, very good. ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಆ ವಿಶ್ರಾಮ ಕೊಡಿ. ಈಗ ಇಪ್ಪತ್ತೈದು ನಿಮಿಷ ಆಸನಗಳಿದ್ದಾವೆ. ಮೊಟ್ಟ ಮೊದಲನೇದಾಗಿ ಎರಡು ಕಾಲು ಜೋಡಣೆ ಇರಲಿ. ತಾಡಾಸನ. ಈ ತಾ